ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇಂದು ನೋಡ್ರಿ, ನಾವು 8ನೇ ತರಗತಿ ಗಣಿತ ಭಾಗ 1ರಲ್ಲಿ 2024-25ನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ, ಇವತ್ತು ನಾವು ಅಧ್ಯಾಯ 6, ಘನಗಳು ಮತ್ತು ಘನಮೂಲಗಳು, ಈ ಒಂದು ಅಧ್ಯಾಯದಲ್ಲಿ ಇವತ್ತು ಅಭ್ಯಾಸ 6.2ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ 6.2. ಒಂದನೇ ಪ್ರಶ್ನೆ ಏನು ಹೇಳ್ತಾ ಇದೆಯಪ್ಪ? ಕೆಳಗಿನ ಸಂಖ್ಯೆಗಳ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಒಂದನೇದು 64, 512, 10,648. ಇದೇ ರೀತಿಯಾಗಿ ಎಷ್ಟಿದಾರೆಯೋ ಸಮಸ್ಯೆಗಳ 10 ಪ್ರಾಬ್ಲಮ್ಸ್ಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಒಂದೊಂದಾಗಿ ಅವಿಭಾಜ್ಯ ಅಪವರ್ತನದಿಂದ ಘನಮೂಲವನ್ನು ಕಂಡುಹಿಡಿಯುವ ವಿಧಾನವನ್ನು ನೋಡೋಣ. ಒಂದನೇದು ನೋಡ್ರಿ, 64. 64ನ್ನು ನಾವು ಈ ಥರ ಕಾಲಮ್ ಹಾಕಿ ಡಿವೈಡ್ ಮಾಡಿ ಅವಿಭಾಜ್ಯ ಅಪವರ್ತನದಿಂದ ನೋಡ್ತಾ ಹೋದಾಗ 64ನ್ನು ನಾವು ಎರಡರಿಂದ ತಗೊಂಡಾಗ ನೋಡ್ರಿ, ಎರಡು ಮೂರಲ್ಲೇ ಆರು, ಎರಡು ಎರಡಲ್ಲೇ ನಾಲ್ಕು, ಮತ್ತು ಎರಡರಿಂದ ಎರಡು ಒಂದಲ್ಲೇ ಎರಡು, ಎರಡು ಆರಲೆ 12, ಮತ್ತು ಎರಡರಿಂದ ಅಂದರೆ ನೋಡ್ರಿ, ಎರಡು ಎಂಟ್ಲೆ 16, ಎರಡರಿಂದ ಎರಡು ನಾಲ್ಕಲ್ಲಿ ಎಂಟು, ಮತ್ತು ಎರಡೆರಡೆ ನಾಲ್ಕು, ಎರಡು ಒಂದಲ್ಲೇ ಎರಡಾಯಿತು. ಈಗ ನೋಡ್ರಿ, ಎರಡು ಎಷ್ಟು ಸಾರಿ ರಿಪೀಟ್ ಆಗಿದೆ ಇಲ್ಲಿ? 1, 2, 3, 4, 5, 6 ಸಾರಿ ಎರಡು ರಿಪೀಟ್ ಆಗಿದೆ. 64 is equal to ಎರಡನ್ನು 6 ಸಾರಿ ಇಂಟು ಇಂಟು ಹಾಕ್ತಾ ಬರಿತಾ ಹೋಗಬೇಕು. ಮೂರರ ಒಂದು ಗುಂಪು, ಇನ್ನೊಂದು ಸಲ ಮೂರರ ಒಂದು ಗುಂಪನ್ನು ಮಾಡಬೇಕಿಲ್ಲಿ. 64 is equal to 2 cube into 2 cube. ಈ ಎರಡರಿಂದ ಒಂದು, ಈ ಗುಂಪಿನಿಂದ ಒಂದೆರಡನ್ನು ಹೊರಗೆ ತಕ್ಕೊಂಡಿವಿ. ಈ ಗುಂಪಿನಿಂದ ಒಂದೆರಡನ್ನು ಹೊರಗಡೆ ತಗೋತಾ ಇದ್ದೀವಿ. ಇಲ್ಲಿ ನೋಡ್ರಿ, ಕ್ಯೂಬ್ ರೂಟ್ ಆಫ್ 64 ಘನಮೂಲ, 64ರ ಘನಮೂಲ ಎರಡು ಎರಡಲ್ಲಿ ನಾಲ್ಕಾಗುತ್ತೆ. ನೋಡ್ರಿ, 64ರ ಘನಮೂಲ ಎಷ್ಟಾಯ್ತು ಇಲ್ಲಿ? 4. ನೆಕ್ಸ್ಟ್ ನೋಡ್ರಿ, 512ರ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ನೋಡ್ತಾ ಹೋದಾಗ 512ನ್ನು ನಾವು ಎರಡರಲ್ಲೇ ಅವಿಭಾಜ್ಯ ಅಪವರ್ತನ ಮಾಡ್ತಾ ಹೋದಾಗ ಎರಡೆರಡೆ ನಾಲ್ಕು, ಒಂದು ಉಳಿತು 11 ಆಯಿತು, ಎರಡು ಐದಲೇ 10, ಮತ್ತು ಒಂದು ಉಳಿತು 12 ಆಯಿತು, ಎರಡು ಆರಲ್ಲೇ 12, ಮತ್ತು ಎರಡರಲ್ಲೇ ಎರಡು ಒಂದಲೇ ಎರಡು, ಎರಡೆರಡೆ ನಾಲ್ಕು, ಒಂದು ಉಳಿತಾ ಇದೆ 16 ಆಯಿತು, ಎರಡು ಎಂಟಲೇ 16, ಮತ್ತು ಎರಡರಲ್ಲೇ ಎರಡು ಆರಲೆ 12, ಎರಡು ನಾಲ್ಕಲ್ಲೇ ಎಂಟು, ಎರಡು ಮೂರಲೆ ಆರು, ಎರಡು ಎರಡೇ ನಾಲ್ಕು, ಮತ್ತು ಎರಡರಲ್ಲೇ ನೋಡ್ರಿ ಎರಡು ಎಂಟಲೆ 16, ಎರಡು ನಾಲ್ಕಲ್ಲೇ ಎಂಟು, ಎರಡು ಎರಡೇ ನಾಲ್ಕು, ಎರಡು ಒಂದಲ್ಲೇ 2. ಈ ರೀತಿಯಾಗಿ ನಮಗೆ 2 ಎಷ್ಟು ಸಾರಿ ರಿಪೀಟ್ ಆಗಿದೆ ಇಲ್ಲಿ? 9 ಸಾರಿ 2 ರಿಪೀಟ್ ಆಗಿದೆ. ಓಕೆನಾ? 9 ಸಾರಿ 2 ಅಂದರೆ ಮೂರರ ಒಂದು ಗುಂಪು ಮಾಡಿದಾಗ ಅಲ್ಲಿ 2 3 ಗುಂಪುಗಳು ಆಗುತ್ತವೆ. ಎರಡನ್ನು ಮೂರು ಸಾರಿ ರಿಪೀಟ್ ಆಗಿರುವಂತಹ ಗುಂಪುಗಳು 3 ಆಗಿವೆ ಇಲ್ಲಿ. ಓಕೆ, 512 is equal to 2 cube into 2 cube into 2 cube ಆಗಿದೆ. ಆದ್ದರಿಂದ ನೋಡಿರಿ, ಕ್ಯೂಬ್ ರೂಟ್ ಆಫ್ 512 is equal to 2 4 4 8 ಎನ್ನುವುದು 512ರ ಘನಮೂಲವಾಗಿದೆ. ಈಗ ನೋಡಿರಿ, 10,648ರ ಘನಮೂಲವನ್ನು ಅವಿಭಾಜ್ಯ ಅಪವರ್ತನದಿಂದ ನೋಡ್ತಾ ಹೋಗೋಣ. ಎರಡರಲ್ಲೇ ತಗೊಂಡಾಗ ನೋಡಿರಿ, 2 ಐಲೆ 10, 2 ಮೂರಲೆ 6, 2 4, 2 ನಾಲ್ಕಲೆ 8, ಮತ್ತು ಎರಡರಲ್ಲೇ ಎರಡಲೆ 4, 2 ಆರಲೆ 12, ಒಂದು ಉಳೀತು 12 ಆಯಿತು. ಮತ್ತು 2 ಆರಲೆ 12, 2 ಎರಡಲೆ 4, ಮತ್ತು ಎರಡರಲ್ಲೇ ನೋಡಿರಿ 2 ಒಂದಲೆ 2, 2 ಮೂರಲೆ 6, 2 ಮೂರಲೆ 6, 2 ಒಂದಲೆ 2. ಮತ್ತು 11ರಲ್ಲೇ ತಗೋತಾ ಹೋಗೋಣ. ಇಲ್ಲಿ 11 ಒಂದಲೆ 11, ಒಂದು ಉಳೀತು 13 ಆಯಿತು, 1 2 ಉಳೀತು 23 ಆಯಿತು, 11 22, 23ರಲ್ಲಿ 22 ಒಂದು ಉಳಿತಾ ಇದೆ, 11 ಆಗುತ್ತೆ, 11 ಒಂದಲೇ 11. ಮತ್ತು 11ರಲ್ಲೇ ತಗೊಳ್ಳೋಣ. 11 11 121, ಮತ್ತು 11ರಲ್ಲಿ 11 ಒಂದಲೇ 11. ಇಲ್ಲಿ ನೋಡಿರಿ, 2 3 ಸಾರಿ ಬಂದಿದೆ, 11 ಅನ್ನೋದು ಕೂಡ 3 ಸಾರಿ ಬಂದಿದೆ. 2 3 ಸಲದಿಂದ ಒಂದು ಗುಂಪು, 11 3 ಸಲದಿಂದ ಒಂದು ಗುಂಪು. 2 ಕ್ಯೂಬ್ ಇಂಟು 11 ಕ್ಯೂಬ್, 2 ಇಂಟು 11, 11 ಎರಡಲೇ ಎಷ್ಟಾಯ್ತು ರೀ ಇಲ್ಲಿ? 22. 10,648ರ ಘನಮೂಲ ಎಷ್ಟಾಗ್ತಾ ಇದೆ ರೀ? 22 ಬರ್ತಾ ಇದೆ. ನೆಕ್ಸ್ಟ್ ನೋಡಿರಿ, ನಾಲ್ಕನೇ ಪ್ರಶ್ನೆ 27,000. ಇದನ್ನು ಕೂಡ ನಾವು ಎರಡರಲ್ಲೇ ವಿಭಾಜ್ಯ ಅಪವರ್ತನ ಮಾಡ್ತಾ ಹೋದಾಗ ನೋಡಿರಿ, 2 ಒಂದಲೇ 2, 2 ಮೂರಲೆ 6, ಒಂದು ಉಳೀತು 10 ಆಯಿತು, 2 ಐದಲೇ 10, 2 ಸೊನ್ನೆಗೆ 2 ಸೊನ್ನೆ, ಎರಡರಲ್ಲೇ ಮತ್ತೆ 2 ಆರಲೆ 12, ಒಂದು ಉಳಿತಾ ಇದೆ, 15 ಆಗ್ತಾ ಇದೆ. 2 ಏಳಲ್ಲೇ 14, ಒಂದು ಉಳೀತು 10 ಆಯಿತು, 2 ಐದಲೇ 10, 1 ಸೊನ್ನೆಗೆ 1 ಸೊನ್ನೆ ತಗೋತಾ ಇದ್ದೀವಿ. ಮತ್ತು ಎರಡರಲ್ಲೇ 2 ಮೂರಲೆ 6, 2 ಮೂರಲೆ 6, 2 ಏಳು 14, 2 ಐದಲೇ 10. ಮತ್ತು ಮೂರಲ್ಲೇ ನೋಡಿರಿ, 3 ಒಂದಲೇ 3, 3 ಒಂದಲೇ 3 2 6, 3 ಐದಲೇ 15. ಮತ್ತು ಮೂರಲ್ಲೇ 3 ಮೂರಲೇ 9, 22 ಆಯಿತು, 3 ಏಳು 21, ಒಂದು ಉಳಿತಾ ಇದೆ, 15, 3 ಐದಲೇ 15. ಮತ್ತು ಮೂರಲ್ಲೇ 3 ಒಂದಲೇ 3, 3 2 6, 3 ಐದಲೇ 15. ಮತ್ತು ಐದರಲ್ಲೇ ನೋಡಿರಿ, 5 25ರಲ್ಲಿ 125, 5 ಐದಲೇ 25, 5 ಒಂದಲ್ಲೇ 5 ಆಗ್ತಾಯಿದೆ. ಇಲ್ಲಿ ನೋಡಿರಿ, 2 ಅನ್ನೋದು ಎರಡರ ಒಂದು ಗುಂಪು, ಮೂರರ ಎರಡು ಗುಂಪು ಬಂದಿವೆ. ಇಲ್ಲಿ 2 ಕ್ಯೂಬ್ ಇಂಟು 3 ಕ್ಯೂಬ್ ಇಂಟು 3 ಕ್ಯೂಬ್.
Cube root of 27,000 is equal to ಎರಡು ಮೂರಲೆ ಆರು, ಆರು ಐದಲೆ 30. 30 ಎನ್ನುವುದು 27,000ದ ಘನಮೂಲವಾಗಿದೆ. ನೆಕ್ಸ್ಟ್ ಐದನೇ ಸಮಸ್ಯೆಯನ್ನು ನೋಡ್ರಿ, 15,625. ಇದನ್ನು ನಾವು ಐದರಲ್ಲೇ ತಗೋತಾ ಹೋಗೋಣ. ಐದ ಮೂರಲೆ 15, ಐದ ಒಂದಲೇ ಐದು, ಒಂದು ಉಳಿತು, 12 ಆಯಿತು, ಐದೆರಡು 10, ಐದು ಐದಲೇ 25. ಮತ್ತು ಐದರಲ್ಲೇ ಐದು ಆರಲೆ 30, ಒಂದು ಉಳಿತಾ ಇದೆ, 12 ಆಯಿತು, ಐದೆರಡು 10, ಎರಡು ಉಳಿತು, 25 ಆಯಿತು, ಐದು ಐದಲೇ 25. ಮತ್ತು ಐದರಲ್ಲೇ ನೋಡ್ರಿ, ಐದ ಒಂದಲೇ ಐದು, ಐದೆರಡು 10, ಐದು ಐದಲೇ 25. ಮತ್ತು ಐದರಲ್ಲೇ ಐದು ಇಪ್ಪತ್ತೈದಲೇ 125, ಐದು ಐದಲೇ 25, ಐದು ಒಂದಲೇ ಐದು. ಐದರ ಎರಡು ಗುಂಪು ಮೂರು ಸಾರಿ ಬಂದಿರುವಂತಹ ಎರಡು ಗುಂಪುಗಳು ಇಲ್ಲಿ ಬಂದಿವೆ. 5 cube into 5 cube ಅಂದರೆ 5 ಇಂಟು 5 is equal to ಐದು ಐದಲೇ 25. 15,625ರ ಘನಮೂಲ ಎಷ್ಟಾಗ್ತಾ ಇದೆ ರೀ ಇಲ್ಲಿ? 25 ಬರ್ತಾ ಇದೆ. ನೆಕ್ಸ್ಟ್ ನೋಡ್ರಿ, 13,824ರ ಘನಮೂಲ ಯಾವುದು ಅಂತ ನೋಡ್ತಾ ಹೋದಾಗ ಎರಡರಲ್ಲೇ ತಗೊಳ್ರಿ, ಎರಡು ಆರಲೆ 12, ಒಂದು ಉಳಿತು, 18 ಆಯಿತು, ಎರಡು ಒಂಬತ್ತಲೆ 18, ಎರಡು ಒಂದಲೆ ಎರಡು, ಎರಡೆರಡೆ ನಾಲ್ಕು, ಎರಡರಲ್ಲಿ ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಐದಲೆ 10, ಎರಡು ಆರಲೆ 12. ಮತ್ತು ಎರಡರಲ್ಲೇ ಎರಡು ಒಂದಲೆ ಎರಡು, ಎರಡು ಏಳು 14, ಎರಡೇ ನಾಲ್ಕು, ಎರಡು ಎಂಟಲೆ 16. ಮತ್ತು ಎರಡರಲ್ಲೇ ಎರಡು ಎಂಟಲೆ 16, ಒಂದು ಉಳಿತು, 12 ಆಯಿತು, ಎರಡು ಆರಲೆ 12, ಎರಡು ನಾಲ್ಕಲೆ ಎಂಟು. ಮತ್ತು ಎರಡರಲ್ಲೇ ನೋಡ್ರಿ, ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು, ಎರಡು ಏಳೆ ನಾಲ್ಕು. ಮತ್ತು ಎರಡರಲ್ಲೇ ಎರಡು ಒಂದಲೇ ಎರಡೆಳೆ ನಾಲ್ಕು, ಎರಡು ಒಂದಲೆ ಎರಡು, ಎರಡು ಆರಲೆ 12. ಮತ್ತು ಎರಡಲೆ ಎರಡು ಹತ್ತಲೆ 20, ಎರಡು ಎಂಟಲೆ 16. ನೆಕ್ಸ್ಟ್ ನೋಡ್ರಿ, ಎರಡು ಐದಲೆ 10, ಎರಡು ನಾಲ್ಕಲೆ ಎಂಟು, ಮೂರ ಒಂಬತ್ತಲೆ 27, ಮೂರ ಮೂರಲೆ ಒಂಬತ್ತು, ಮೂರ ಒಂದಲೆ ಮೂರು. ಇಲ್ಲಿ ನೋಡ್ರಿ, ಎರಡು ಎನ್ನುವುದು 9 ಸಾರಿ ಬಂದಿದೆ. ಅಂದರೆ ಮೂರರ ಮೂರು ಗುಂಪುಗಳು ಮತ್ತು ಮೂರು ಸಾರಿ ಬಂದಿರುವ ಒಂದು ಗುಂಪು ಇದೆ. ಇಲ್ಲಿ ನೋಡ್ರಿ, ಎರಡರ ಮೂರು ಗುಂಪು ಅಂದರೆ 2 ಇಂಟು 2 ಇಂಟು 2. ಈ ಮೂರರ ಒಂದು ಗುಂಪಿನಿಂದ ಒಂದು ಮೂರು ಹೊರಗೆ ತೆಗಿತಾ ಇದ್ದೀವಿ. ಕ್ಯೂಬ್ ರೂಟ್ ಆಫ್ 13,824 is equal to ಎರಡೆಳೆ ನಾಲ್ಕು, ನಾಲ್ಕೆಡೆ ಎಂಟು, ಎಂಟು ಮೂರಲಿ 24ರ ಘನಮೂಲ ಎಷ್ಟಾಗ್ತಾ ಇದೆ? 13,824 ಎನ್ನುವುದು 24ರ ಘನಮೂಲವಾಗಿದೆ. 24 ಎನ್ನುವುದು ಇದರ ಘನಮೂಲವಾಗಿದೆ. ನೆಕ್ಸ್ಟ್ ನೋಡ್ರಿ, 1,10,592ನ್ನು ಅವಿಭಾಜ್ಯ ಅಪವರ್ತನದಿಂದ ಘನಮೂಲ ಕಂಡುಹಿಡಿತಾ ಹೋದಾಗ ನೋಡ್ರಿ, ಎರಡರಲ್ಲೇ ತಗೋತಾ ಹೋಗೋಣ. ಇವಾಗ ಎರಡು ಐದಲ್ಲೇ 10, ಒಂದು ಉಳಿತು, ಹತ್ತಾಯಿತು, ಎರಡು ಐದಲೇ 10, ಎರಡೆಳೆ ನಾಲ್ಕು, ಒಂದು ಉಳಿತು, 19 ಆಯಿತು, ಎರಡು ಒಂಬತ್ತಲೆ 18, ನೆಕ್ಸ್ಟ್ ಒಂದು ಉಳೀತು, 12 ಆಯಿತು. ಎರಡು ಆರಲೆ 12. ಮತ್ತು ಎರಡರಲ್ಲೇ ಎರಡು ಏಳೆ ನಾಲ್ಕು, ಎರಡು ಏಳೆ 14, ಎರಡು ಆರಲೆ 12, ಎರಡು ನಾಲ್ಕಲೆ ಎಂಟು, ಎರಡು ಎಂಟಲೆ 16. ಮತ್ತು ಎರಡರಲ್ಲೇ ನೋಡಿರಿ, ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು, ಒಂದು ಉಳೀತು, 16 ಆಯಿತು. ಎರಡು ಎಂಟ್ಲೆ 16, ಎರಡೆಳೆ ನಾಲ್ಕು, ಎರಡು ನಾಲ್ಕಲೆ ಎಂಟು. ಮತ್ತು ಎರಡರಲ್ಲೇ ನೋಡಿರಿ, ಎರಡು ಆರಲೆ 12, ಒಂದು ಉಳೀತು, 18 ಆಯಿತು. ಎರಡು ಒಂಬತ್ತಲೆ 18, ಎರಡು ಒಂದಲೇ ಎರಡು, ಎರಡು ಎರಡೇ ನಾಲ್ಕು. ನೆಕ್ಸ್ಟ್ ನೋಡಿರಿ, ಎರಡರಲ್ಲೇ ಎರಡು ಆರಲೆ 12, ಎರಡು ಒಂಬತ್ತಲೆ 18, ಎರಡು ಒಂದಲೇ ಎರಡೆಳೆ. ನೆಕ್ಸ್ಟ್ ನೋಡಿರಿ, ಮತ್ತೆ ಎರಡಲ್ಲೇ ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಒಂದು ಉಳೀತು, 11 ಆಯಿತು. ಎರಡು ಐಲೆ 10. ನೆಕ್ಸ್ಟ್ ಎರಡು ಆರಲೆ 12. ನೆಕ್ಸ್ಟ್ ನೋಡಿರಿ, ಎರಡು ಒಂದಲೇ ಎರಡು, ಎರಡು ಏಳೆ 14, ಎರಡು ಏಳೆ ನಾಲ್ಕು, ಎರಡು ಎಂಟಲೆ 16. ಮತ್ತು ಎರಡರಲ್ಲೇ ನೋಡಿರಿ, ಎರಡು ಎಂಟಲೆ 16, ಎರಡು ಆರಲೆ 12, ಎರಡು ನಾಲ್ಕಲೆ ಎಂಟು. ಮತ್ತು ಎರಡರಲ್ಲೇ ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು, ಎರಡು ಏಳೆ ನಾಲ್ಕು. ಮತ್ತು ಎರಡರಲ್ಲೇ ಎರಡು ಏಳೆ ನಾಲ್ಕು, ಎರಡು ಒಂದಲೇ ಎರಡು, ಎರಡು ಆರಲೆ 12, ಎರಡು ಹತ್ತಲೆ 20, ಎರಡು ಎಂಟಲೆ 16. ನೆಕ್ಸ್ಟ್ ಎರಡು ಐಲೆ 10, ಎರಡು ನಾಲ್ಕಲೆ ಎಂಟು, ಎರಡು ಏಳೆ ನಾಲ್ಕು, ಎರಡು ಏಳೆ 14. ಮೂರಲ್ಲೇ ನೋಡಿರಿ, ಮೂರೊಂಬತ್ತಲೆ 27, ಮೂರ ಮೂರಲೆ ಒಂಬತ್ತು, ಮೂರ ಒಂದಲ್ಲೇ ಮೂರು. ನೆಕ್ಸ್ಟ್ ನೋಡಿರಿ, ಇಲ್ಲಿ ಎರಡರ ಎಷ್ಟು ಗುಂಪು ಬಂದಿವೆ ಅಪ್ಪ ಇಲ್ಲಿ? ಇಲ್ಲಿ ನೋಡಿರಿ, ಎರಡು ಎನ್ನುವುದು 12 ಸಾರಿ ರಿಪೀಟ್ ಆಗಿದೆ. ಅಂದರೆ ಒಂದು, ಎರಡು, ಮೂರು, ನಾಲ್ಕು ಗುಂಪಾಯಿತು. ಮೂರರ ನಾಲ್ಕು ಗುಂಪುಗಳು ಮತ್ತು ಮೂರರ ಒಂದು ಗುಂಪು ಬಂದಿದೆ ಇಲ್ಲಿ. ಅದರಿಂದ ಇದರಿಂದ ಎರಡು, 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 ನಾಲ್ಕು ಸಲ ತಗೊಂಡು ಒಂದು ಸಲ ಮೂರು ತಗೋತಾ ಇದ್ದೀವಿ. ನೋಡಿರಿ, 1,10,592ರ ಘನ ಮೂಲ ಎಷ್ಟಾಗ್ತಾ ಇದೆ ರೀ ಇಲ್ಲಿ? ಎರಡೇ ನಾಲ್ಕು, ನಾಲ್ಕೇಳೆ ಎಂಟು, ಎಂಟೇಳೆ 16, 16 ಮೂರಲೆ 48 ಎನ್ನುವುದು 1,10,592ರ ಘನಮೂಲವಾಗಿದೆ. ಓಕೆನಾ? ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡ್ರಿ, 46,656 ಎನ್ನುವ ಇದನ್ನು ನಾವು ಅವಿಭಾಜ್ಯ ಅಪವರ್ತನದಿಂದ ಘನಮೂಲವನ್ನು ಕಂಡುಹಿಡಿಯೋಣ. ಈಗ ನೋಡ್ರಿ, 46,656 ಎರಡರಲ್ಲೇ ತಗೋತಾ ಹೋದಾಗ ಎರಡೆಳೆ ನಾಲ್ಕು, ಎರಡು ಮೂರಲೆ ಆರು, ಎರಡು ಮೂರಲೆ ಆರು, ಎರಡೆಳೆ ನಾಲ್ಕು, ಎರಡು ಎಂಟ್ಲೆ 16. ಮತ್ತು ಎರಡರಲ್ಲೇ ನೋಡ್ರಿ, ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಒಂದು ಉಳಿತು, 13 ಆಯಿತು. ಎರಡು ಆರಲೆ 12, ಒಂದು ಉಳಿತು, 12 ಆಯಿತು. ಎರಡು ಆರಲೆ 12, ಎರಡು ನಾಲ್ಕಲೆ ಎಂಟು. ಮತ್ತು ಎರಡರಲ್ಲೇ ಎರಡು ಐಲೆ 10, ಎರಡು ಎಂಟ್ಲೆ 16, ಎರಡು ಮೂರಲೆ ಆರು, ಎರಡೆಳೆ ನಾಲ್ಕು. ಮತ್ತು ನೆಕ್ಸ್ಟ್ ನೋಡಿರಿ, ಎರಡರಲ್ಲೇ ಎರಡೆಳೆ ನಾಲ್ಕು, ಎರಡು ಒಂಬತ್ತಲೆ 18, ಎರಡು ಒಂದಲೆ ಎರಡು, ಒಂದು ಉಳಿತು, 12 ಆಯಿತು. ಎರಡು ಆರಲೆ 12. ಮತ್ತು ಎರಡರಲ್ಲೇ ನೋಡಿರಿ, ಎರಡು ಒಂದಲೆ ಎರಡು, ಎರಡು ನಾಲ್ಕಲೆ ಎಂಟು, ಎರಡು ಐಲೆ 10, ಒಂದು ಉಳಿತು, 16 ಆಯಿತು. ಎರಡು ಎಂಟ್ಲೆ 16. ಮತ್ತು ಎರಡು ಏಳೆ 14, ಎರಡೆಳೆ ನಾಲ್ಕು, ಒಂದು ಉಳಿತು, 18 ಆಯಿತು. ಎರಡು ಒಂಬತ್ತಲೆ 18. ನೆಕ್ಸ್ಟು ಮೂರರಲ್ಲೇ ನೋಡ್ರಿ, ಮೂರೇಳು ಆರು, ಒಂದು ಉಳಿತು, 12 ಆಯಿತು. ಮೂರ ನಾಲ್ಕಲ್ಲಿ 12, ಮೂರ ಮೂರಲೆ ಒಂಬತ್ತು, ಮೂರೆಂಟ್ಲೆ 24, ಮೂರ ಒಂದಲೇ ಮೂರು, ಮೂರೇಳು ಆರು, ಮೂರೇಳು 21. ನೆಕ್ಸ್ಟ್ ಮೂರ ಮೂರಲೆ ಒಂಬತ್ತು, ನೆಕ್ಸ್ಟು ಮೂರ ಒಂದಲೇ ಮೂರು. ಇಲ್ಲಿ ಕೂಡ ನೋಡ್ರಿ, ಎರಡು ಎನ್ನುವುದು ಎರಡರ ಗುಂಪುಗಳು ಎರಡಾಗಿವೆ, ಮೂರರ ಗುಂಪು ಎರಡಾಗಿದೆ. ಇಲ್ಲಿ ಎರಡು ಕ್ಯೂಬ್ ಇಂಟು ಎರಡು ಕ್ಯೂಬ್ ಇಂಟು ಮೂರು ಕ್ಯೂಬ್ ಇಂಟು ಮೂರು ಕ್ಯೂಬ್. ಆದ್ದರಿಂದ ನೋಡ್ರಿ, ಕ್ಯೂಬ್ ರೂಟ್ ಆಫ್ 46,656ರ ಘನಮೂಲ ಎಷ್ಟಾಗ್ತಾ ಇದೆ ರೀ ಇಲ್ಲಿ? ಎರಡೆರಡೆ ನಾಲ್ಕು, ನಾಲ್ಕು ಮೂರಲೆ 12, 12 ಮೂರಲೆ 36 ಎನ್ನುವುದು ಈ ಒಂದು 46,656ರ ಘನಮೂಲವಾಗಿದೆ. ನೆಕ್ಸ್ಟ್ ನೋಡ್ರಿ, 1,75,616ರ ಘನಮೂಲವನ್ನು ಅವಿಭಾಜ್ಯ ಅಪವರ್ತನದಿಂದ ನೋಡ್ತಾ ಹೋದಾಗ ನೋಡ್ರಿ, ಎರಡು ಎಂಟ್ಲೆ 16, ಎರಡು ಏಳು 14, ಮತ್ತು ಒಂದು ಉಳಿತು, 16 ಆಯಿತು. ಎರಡು ಎಂಟ್ಲೆ 16, ಎರಡು ನೆಕ್ಸ್ಟ್ ಝೀರೋ, ನೆಕ್ಸ್ಟ್ ಎರಡು ಎಂಟ್ಲೆ 16, ಓಕೆನಾ? ನೆಕ್ಸ್ಟ್ ಎರಡರಲ್ಲೇ ಎರಡು ನಾಲ್ಕಲ್ಲಿ ಎಂಟು, ಎರಡು ಮೂರಲೆ ಆರು, ಒಂದು ಉಳಿತು, 18 ಆಯಿತು. ಎರಡು ಒಂಬತ್ತಲೆ 18, ಸೊನ್ನೆ ಸೊನ್ನೆ, ಎರಡು ನಾಲ್ಕಲೆ ಎಂಟು. ನೆಕ್ಸ್ಟ್ ನೋಡ್ರಿ, ಎರಡೆರಡೆ ನಾಲ್ಕು, ಎರಡು ಒಂದಲೆ ಎರಡು, ಎರಡು ಒಂಬತ್ತಲೆ 18, ಒಂದು ಉಳಿತು, ಹತ್ತಾಯಿತು. ಎರಡೈಲೆ 10, ನೆಕ್ಸ್ಟ್ ಎರಡೆರಡೆ ನಾಲ್ಕು. ನೆಕ್ಸ್ಟ್ ನೋಡ್ರಿ, ಎರಡರಲ್ಲೇ ಎರಡು ಒಂದಲೆ ಎರಡು, ಎರಡು ಹತ್ತಲೆ 20, ಎರಡು ಒಂಬತ್ತಲೆ 18, ಒಂದು ಉಳಿತು, 15 ಆಯಿತು. ಎರಡೇಳು 14, ಒಂದು ಉಳಿತು, 12 ಆಯಿತು. ಎರಡು ಆರಲೆ 12. ನೆಕ್ಸ್ಟ್ ನೋಡ್ರಿ, ಎರಡೈಲೆ 10, ಎರಡು ನಾಲ್ಕಲ್ಲಿ ಎಂಟು, ಒಂದು ಉಳಿತು, 17 ಆಯಿತು. ಎರಡು ಎಂಟ್ಲೆ 16, ಮತ್ತು 16 ಆಯಿತು. ಎರಡು ಎಂಟ್ಲೆ 16. ಮತ್ತು ಎರಡರಲ್ಲೇ ನೋಡ್ರಿ, ಎರಡೆರಡೆ ನಾಲ್ಕು, ಎರಡು ಏಳು 14, ಎರಡು ನಾಲ್ಕಲ್ಲಿ ಎಂಟು, ಎರಡು ನಾಲ್ಕಲೆ ಎಂಟು. ಮತ್ತು ಎರಡರಲ್ಲೇ ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು, 14 ಆಯಿತು. ಎರಡು ಏಳು 14, ಎರಡೆರಡೆ ನಾಲ್ಕು. ಮತ್ತು ಎರಡರಲ್ಲೇ ನೋಡ್ರಿ, ಎರಡು ಆರಲೆ 12, ಒಂದು ಉಳಿತು, 17 ಆಯಿತು. ಎರಡು ಎಂಟ್ಲೆ 16, ಮತ್ತು ಎರಡು ಆರಲೆ 12. ನೆಕ್ಸ್ಟ್ ನೋಡ್ರಿ, ಇದನ್ನೀಗ ಏಳರಲ್ಲೇ ತಗೊಳ್ಳೋಣ. ಇವಾಗ ಏಳ ನಾಲ್ಕಲೆ ಎರಡರಲ್ಲೇ ನೋಡಿದಾಗ ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು. ಮಸ್ಟ್ ಏಳರಲ್ಲೇ ಏಳು ನಾಲ್ಕಲೆ 28, ಏಳು ಒಂಬತ್ತಲೆ 63, ಆರು ಉಳಿತಾ ಇದೆ, 63 ಆಯಿತು. ಏಳು ಒಂಬತ್ತಲೆ 63. ನೆಕ್ಸ್ಟ್ ನೋಡ್ರಿ, ಏಳು ಏಳಲ್ಲೇ 49. ನೆಕ್ಸ್ಟ್ ಏಳು ಒಂದಲ್ಲೇ ಏಳು. ಇಲ್ಲಿ ಎರಡು ಎನ್ನುವುದು ಮೂರರ ಗುಂಪಾಗಿ ಮೂರು ಸಾರಿ ಬಂದಿದೆ, ಏಳರ ಒಂದು ಗುಂಪಾಗಿದೆ. ಇಲ್ಲಿ 1,75,616ರ ಘನಮೂಲ ಎಷ್ಟಾಗ್ತಾ ಇದೆ ನೋಡ್ರಿ, ಎರಡೆರಡೆ ನಾಲ್ಕು, ನಾಲ್ಕಡೆ ಎಂಟು, ಎಂಟು ಏಳಲ್ಲೇ 56 ಎನ್ನುವುದು 1,75,616ರ ಘನಮೂಲವಾಗಿದೆ. ನೆಕ್ಸ್ಟ್ ನೋಡ್ರಿ, 91,125ರ ಘನಮೂಲವನ್ನು ಅವಿಭಾಜ್ಯ ಅಪವರ್ತನದಿಂದ ನೋಡ್ತಾ ಹೋದಾಗ ಮೂರ ಮೂರಲೆ ಒಂಬತ್ತು, ಮೂರ ಮೂವತ್ತಲೆ ತೊಂಬತ್ತು, ಒಂದು ಉಳಿತು ಹನ್ನೊಂದಾಯಿತು, ಮೂರ ಮೂರಲೆ ಒಂಬತ್ತು, ಎರಡು ಉಳಿತು 22 ಆಯಿತು, ಮೂರೇಳು 21, ಮೂರ ಐದಲೆ 15, ಮೂರ ಹತ್ತಲೆ 30, ಮೂರ ಒಂದಲೆ ಮೂರು, ಮೂರೇಳು ಆರು, ಮೂರೈಲೆ 15, ಮೂರ ಮೂರಲೆ ಒಂಬತ್ತು, ಒಂದು ಉಳಿತು ಹನ್ನೊಂದಾಯಿತು, ಮೂರ ಮೂರಲೆ ಒಂಬತ್ತು, ಎರಡು ಉಳಿತು 22 ಆಯಿತು, ಮೂರೇಳು 21, ಮೂರೈಲೆ 15. ಮತ್ತು ಮೂರಲ್ಲೇ ನೋಡಿರಿ, ಮೂರ ಒಂದಲೆ ಮೂರ ಒಂದಲೆ ಮೂರೇಳು ಆರು, ಮೂರೈಲೆ 15. ಮತ್ತು ಮೂರಲ್ಲೇ ಮೂರ ಮೂರಲೆ ಒಂಬತ್ತು, ಮೂರೇಳೆ 21, ಮೂರೈಲೆ 15. ನೆಕ್ಸ್ಟ್ ಐದರಲ್ಲೇ ನೋಡಿರಿ, ಐದೆರಡೆ 10, ಐದೈಲಿ 25, ಐದೈಲಿ 25, ಐದ ಒಂದಲ್ಲೇ ಐದಾಗ್ತಾಯಿದೆ. ಇಲ್ಲಿ ನೋಡಿರಿ, 91,125ರಲ್ಲಿ ಮೂರರ ಎರಡು ಗುಂಪುಗಳು, ಐದರ ಒಂದು ಗುಂಪಾಗಿದೆ ಇಲ್ಲಿ. ಆದ್ದರಿಂದ ಕ್ಯೂಬ್ ರೂಟ್ ಆಫ್ 91,125 is equal to ಮೂರ ಮೂರಲೆ ಒಂಬತ್ತು, ಒಂಬತ್ತೈದಲ್ಲಿ 45 ಎನ್ನುವುದು 91,125ರ ಘನಮೂಲವಾಗಿದೆ. ಈಗ ನೋಡಿರಿ, ಎರಡನೇ ಪ್ರಶ್ನೆಯನ್ನು ನೋಡೋಣ. ಸರಿ ಅಥವಾ ತಪ್ಪು ಎಂದು ಹೇಳಿರಿ. ಪರಿಹಾರ: ಒಂದು ಬೆಸ ಸಂಖ್ಯೆಯ ಘನವು ಸಮಸಂಖ್ಯೆಯಾಗಿರುತ್ತದೆ. ಇದು ತಪ್ಪು. ಬೆಸ ಸಂಖ್ಯೆಯ ಘನವು ಯಾವಾಗಲೂ ಬೆಸ ಸಂಖ್ಯೆಯಾಗಿರುತ್ತದೆ. ಎರಡನೇದು ನೋಡ್ರಿ, ಪೂರ್ಣ ಘನವು ಎರಡು ಸೊನ್ನೆಗಳಿಂದ ಅಂತ್ಯಗೊಳ್ಳುವುದಿಲ್ಲ. ಸರಿ, ಪೂರ್ಣ ಘನವು ಮೂರು ಸೊನ್ನೆಗಳಿಂದ ಕೊನೆಯಾಗುತ್ತದೆ. ನೆಕ್ಸ್ಟ್ ಮೂರನೇದು ನೋಡ್ರಿ, ಒಂದು ಸಂಖ್ಯೆಯ ವರ್ಗವು ಐದರಿಂದ ಕೊನೆಗೊಂಡರೆ ಅದರ ಘನವು 25ರಿಂದ ಕೊನೆಗೊಳ್ಳುತ್ತದೆ. ನೋಡ್ರಿ, ಇದು ತಪ್ಪು ಮೂರನೇದು. ಯಾಕೆಂದರೆ ಉದಾಹರಣೆ 15 ಕ್ಯೂಬ್ is equal to 3375, ಇದು 25ರಿಂದ ಕೊನೆಗೊಳ್ಳುವುದಿಲ್ಲ. ಓಕೆನಾ? ನೆಕ್ಸ್ಟ್ ನಾಲ್ಕನೇ ನೋಡ್ರಿ, ಎಂಟರಿಂದ ಅಂತ್ಯಗೊಳ್ಳುವ ಯಾವ ಪೂರ್ಣ ಘನವೂ ಇಲ್ಲ. ತಪ್ಪು. ಎರಡರ ಘನ 8 ಆಗಿದ್ದು ಎಂಟರಿಂದ ಕೊನೆಗೊಳ್ಳುತ್ತದೆ. ನೆಕ್ಸ್ಟ್ ಐದನೇ ನೋಡ್ರಿ, ಎರಡಂಕಿಯ ಸಂಖ್ಯೆಯ ಘನವು ಮೂರಂಕಿ ಸಂಖ್ಯೆಯಾಗಿರಬಹುದು. ತಪ್ಪು. ಅತ್ಯಂತ ಚಿಕ್ಕ ಎರಡಂಕಿಯ ಸಂಖ್ಯೆ 10ರ ಘನ 1004 ಅಂಕಿಗಳನ್ನು ಒಳಗೊಂಡಿದೆ. ಎರಡಂಕಿ ಸಂಖ್ಯೆಯ ಘನದಲ್ಲಿ 7 ಅಥವಾ ಹೆಚ್ಚಿನ ಅಂಕಿಗಳಿರಬಹುದು. ತಪ್ಪು. ಅತ್ಯಂತ ಗರಿಷ್ಠ ಎರಡಂಕಿಯ ಸಂಖ್ಯೆ 99ರ ಘನ, ಇದರಲ್ಲಿ 6 ಅಂಕಿಗಳು ಇವೆ.
ನೋಡ್ರಿ, ಇಲ್ಲಿ 9,70,299 ಎನ್ನುವುದು 99ರ ಘನವಾಗಿದೆ. ಇದರಲ್ಲಿ 6 ಅಂಕಿಗಳು ಇವೆ. ಏಳನೇ ನೋಡ್ರಿ, ಒಂದಂಕಿ ಸಂಖ್ಯೆಯ ಘನವು ಒಂದಂಕಿ ಸಂಖ್ಯೆಯಾಗಿರಬಹುದು. ಸರಿ. 1 ಮತ್ತು 2ರ ಘನಗಳು 1 ಮತ್ತು 8 ಒಂದಂಕಿಯ ಸಂಖ್ಯೆಗಳು ಆಗಿವೆ. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.